ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಹಬ್ಬ ಅಂದರೆ ಬೇಗ ಪೂಜೆ ಆಗಿಬಿಟ್ರೆ ಸಾಕು. ಸೊ ಮುಕ್ಕಾಲು ಭಾಗ ನಾವು ಹಬ್ಬದ ಕೆಲಸ ಮಾಡ್ದ ಹಾಗೆ. ಸೊ ಬೆಳಗ್ಗೆನೇ ನಾನು ಕೂಡ ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ಅದಾದಮೇಲೆ ಅದಕ್ಕೂ ಹಿಂದಿನ ದಿವಸನೇ ನಾನು ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಮುನ್ ನಾಳೆಗೆ ಏನು ಬೇಕೋ ಅದನ್ನೆಲ್ಲ ನಾವು ಪ್ರಿಪೇರ್ ಮಾಡ್ಕೊಬೇಕು ಅಂತ ಹೇಳಿ, ಇಲ್ಲೆಲ್ಲ ನಾವು ಇರೋ ಜಾಗದಲ್ಲಿ ಅಷ್ಟು ಹಾಗೆ ಹೆಣ್ಮಕ್ಳು ಯಾರು ಕೂಡ ಮನೆ ಮನೆಗೆ ಏನು ಎಳ್ಳು ಎಳ್ಳೇನು ಬೀರೋದಿಲ್ಲ. ಸೊ ಏನು ಮಾಡೋದಕ್ಕಾಗೋದಿಲ್ಲ. ಅದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಅದೆಲ್ಲ ನಾವು ಮಾಡಿದ್ದೀವಿ. ಸೊ ಇವಾಗ ಅದನ್ನು ಅದೇ ಥರ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಎಲ್ರಿಗೂ ಗೊತ್ತಿರೋ ಹಾಗೆ ಸಂಕ್ರಾಂತಿ ಹಬ್ಬ ಒಂದು ಈ ವರ್ಷದ ಮೊದಲನೇ ಹಬ್ಬ ಆಗಿರುತ್ತೆ. ಪೈರು ಕೀಳುವಂತಹ ಸಂದರ್ಭದಲ್ಲಿ ಆಚರಿಸುವಂಥ ಹಬ್ಬ, ಅಂದರೆ ಸಮೃದ್ಧಿಯ ಸಂಕೇತ ಅಂತ ಕೂಡ ಹೇಳ್ತಾರೆ. ಮತ್ತು ನಾವು ಮಾಡುವಂಥ ಎಳ್ಳು ಬೆಲ್ಲದ ಪ್ರಯೋಜನ ಏನಪ್ಪ ಅಂತಂದರೆ, ಅದರಲ್ಲಿರುವಂಥ ಫೈಬರ್ ಕಂಟೆಂಟ್ ಆಗಿರ್ಬೋದು, ಅದು ನಮಗೆ ಒಳ್ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಬೇಸಿಗೆಯ ಒಂದು ಆರಂಭ ಆಗಿರುತ್ತೆ, ಮತ್ತು ಚಳಿಗಾಲ ಬಂದು ಅಂತ್ಯ ಆಗ್ತಾ ಇರುತ್ತೆ. ಸೊ ಅದನ್ನು ಕೂಡ ನಮಗೆ ಇದು ಸೂಚಿಸುತ್ತೆ. ಮತ್ತು ಈ ಒಂದು ಹಬ್ಬನ ಪೊಂಗಲ್ ಅಂತ ಕೂಡ ಕರೀತಾರೆ. ಜೊತೆಗೆ ಪೊಂಗಲ್ ಮಾಡೋ ಅಂಥದ್ದೇ ನಮಗೆ ಈ ಒಂದು ಹಬ್ಬದ ಒಂದು ವಿಶೇಷತೆ ಆಗಿರುತ್ತೆ. ಸೊ ಇದರಲ್ಲಿ ನಾವು ಬಳಸುವಂಥ ಅರಿಶಿನ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಜೊತೆಗೆ ಎಳ್ಳು ಬೆಲ್ಲನೇ ಆಗಿರ್ಬೋದು, ಇದೆಲ್ಲ ನಮಗೆ ಈ ಸೀಸನಲ್ಲಿ ಬೇಕಾಗಿರುವಂಥ ಒಂದು ಆಹಾರ ಆಗಿರುತ್ತೆ. ನಾನಿಲ್ಲಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಎರಡೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ಹೇಳಬೇಕಂದ್ರೆ ಈ ಪೊಂಗಲ್ಲು ಮತ್ತು ಎಳ್ಳು ಬೆಲ್ಲ ಇವೆಲ್ಲ ಇಲ್ಲದೇ ಈ ಹಬ್ಬನೇ ಒಂಥರ ಇನ್ಕಂಪ್ಲೀಟ್ ಅಂತಲೇ ಅನ್ನಿಸ್ಬಿಡುತ್ತೆ. ನಮ್ಮ ಭಾರತದಲ್ಲಿ ನಡೆಯುವಂಥ ಹಬ್ಬಗಳಲ್ಲೇ ಹೇಳ್ಬ ಹೇಳಬೇಕು ಅಂತಂದರೆ ಒಂದು ವಿಶೇಷವಾದ ಹಬ್ಬ ಅಂತ ಹೇಳ್ಬೋದು. ಯಾಕೆ ಅಂದರೆ ನಾವು ಇದರಲ್ಲಿ ಮಾಡುವಂಥ ಕೆಲಸ ಆಗಿರ್ಬೋದು, ನಾವು ಎಳ್ಳು ಬೆಲ್ಲನ ಹಂಚೋದಾಗಿರ್ಬೋದು, ಮತ್ತು ಕಬ್ಬನ್ನು ನಾವು ಅರಿಶಿನ ಕುಂಕುಮ ಎಲೆ ಜೊತೆಗೆ ನಾವು ಮನೆಯಿಂದ ಮನೆಗೆ ಕೊಡೋದಾಗಿರ್ಬೋದು, ನಮ್ಮ ಒಂದು ಸಂಪ್ರದಾಯನೇ ಒಂದು ವಿಶೇಷವಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ನಾವು ಸ್ಟಾರ್ಟ್ ಮಾಡ್ತೀವಿ. ಜೊತೆಗೆ ಈ ಸಮಯದಲ್ಲಿ ಅಂದರೆ ಈ ಚಳಿಗಾಲದಲ್ಲಿ ನಾವೇ ನಮ್ಮ ಒಂದು ಸ್ಕಿನ್ನು ಪೂರ್ತಿಯಾಗಿ ಡ್ರೈನೆಸ್ ಇರುತ್ತೆ. ಸೊ ಒಂದು ಸ್ವಲ್ಪ ಕೂಡ ನಮಗೆ ಸ್ಕಿನ್ನಲ್ಲಿ ಯಾವುದೇ ರೀತಿ ಕಾಂತಿ ಅನ್ನೋದು ಇರೋದಿಲ್ಲ. ಸೊ ಈ ಟೈಮ್ನಲ್ಲಿ ನಮಗೆ ಎಳ್ಳು ಬೆಲ್ಲ ತುಂಬಾ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಜೊತೆಗೆ ಸಕ್ಕರೆ ಬದಲು ಬೆಲ್ಲನ ಉಪಯೋಗಿಸೋದ್ರಿಂದ ನಮಗೆ ಕ್ಯಾಲ್ಶಿಯಂ ಹೆಚ್ಚಾಗಿ ಸಿಗುತ್ತೆ. ಜೊತೆಗೆ ಬಾಡಿ ಕೂಡ ಸ್ವಲ್ಪ ಹೀಟಾಗಿರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಾವೆಲ್ಲರೂ ಕೂಡ ಹೇಳ್ಬೇಕಂದ್ರೆ ಕೆಮ್ಮು, ಶೀತ, ನೆಗಡಿ, ಗಂಟಲು ನೋವು ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡಿರ್ತೀವಿ. ಸೊ ಇದಕ್ಕೆಲ್ಲ ಒಂದು ರಾಮಬಾಣ ಅಂತಂದರೆ ನಾವು ಇವತ್ತು ಮಾಡುವಂಥ ಅಡುಗೆಗಳಾಗಿರ್ಬೋದು. ಸೊ ಇದಕ್ಕೆಲ್ಲ ಒಂದು ನಮಗೆ ಒಂದು ಮೆಡಿಸಿನಲ್ ಗುಣ ಇರೋದ್ರಿಂದ ನಮಗೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತಾರೆ.